ವಿಶೇಷ ಉಡುಪುಗಳು, ವಿವಿಧ ಉಡುಪುಗಳು, ಬಹಳ ಚೆನ್ನಾಗಿ ಉಡುಪುಗಳೆಲ್ಲ ರೆಡಿ ಆಗಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಏ ಏ, ಏ, ನೀವ್ ಯಾರು ಮಾತಾಡ್ಬೇಡ್ರಿ. ಪ್ರಿಯಾಂಕಾ, ಒಂದ್ ಒಂದ್ ತೊಗೊಂಡ್.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನನ್ನ ಹೆಸರು ಕನ್ಯಾಕುಮಾರಿ ಸಿದ್ದರಾಮಪ್ಪ ಜಿರಂಕ್ಲಿಗಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಸಚೇತನ ಕಾರ್ಯಕ್ರಮ ಬಗ್ಗೆ ಮಾತಾಡುತ್ತೇನೆ. ದಿನಾಂಕ 1-1-2026. ಈ ದಿನ ನಾಲ್ಕನೆಯ ತರಗತಿ ಮಕ್ಕಳಾದ ನಾವು ಸಚೇತನ ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಇಂದಿನ ವಿಷಯ ವಿವಿಧ ಉಡುಪುಗಳು. ಇಂದು ನಾವು ವಿವಿಧ ಉಡುಪುಗಳ ಬಗ್ಗೆ ಹೇಳುತ್ತೇವೆ. ವಿವಿಧ ಉಡುಪುಗಳು. ಪೀಠಿಕೆ. ಮಾನವನ ಮೂಲಭೂತ ಅವಶ್ಯಕತೆಗಳಲ್ಲಿ ಆಹಾರ ಮತ್ತು ವಸತಿ ಎಷ್ಟೇ ಮುಖ್ಯವಾದದು. ಉಡುಪು. ನಾಗರಿಕತೆ ಬೆಳೆದಂತೆ ಮನುಷ್ಯನು ತನ್ನ ದೇಹವನ್ನು ರಕ್ಷಿಸಿಕೊಳ್ಳಲು ಮತ್ತು ಅಂದವಾಗಿ ಕಾಣಲು ಬಟ್ಟೆಗಳನ್ನು ಧರಿಸುವುದನ್ನು ಕಲಿತನು. ಆರಂಭದಲ್ಲಿ ಎಲೆ, ಮರದ ತೊಗಟೆ ಮತ್ತು ಪ್ರಾಣಿಗಳ ಚರ್ಮವನ್ನು ಬಳಸುತ್ತಿದ್ದ ಮನುಷ್ಯ ಇಂದು ವೈವಿಧ್ಯಮಯ ನೂಲುಗಳಿಂದ ತಯಾರಿಸಿದ ಬಟ್ಟೆಗಳನ್ನು ಬಳಸುತ್ತಿದ್ದಾನೆ. ಬಟ್ಟೆಗಳ ವಿಧಗಳು ಮತ್ತು ಮೂಲ. ಬಟ್ಟೆಗಳನ್ನು ತಯಾರಿಸಲು ಬಳಸುವ ನಾರುಗಳನ್ನು ಮುಖ್ಯವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಬಹುದು. ನೈಸರ್ಗಿಕ ನಾರು. ಇವು ಪ್ರಕೃತಿಯಿಂದ ದೊರೆಯುತ್ತವೆ. ಸಸ್ಯಜನ್ಯ. ಹತ್ತಿ ಗಿಡದಿಂದ ಹತ್ತಿ ಬಟ್ಟೆ, ಸೆಣಬಿನ ಗಿಡದಿಂದ ಗೋಣಿ ಚೀಲಗಳನ್ನು ತಯಾರಿಸಲಾಗುತ್ತದೆ. ಪ್ರಾಣಿಜನ್ಯ. ಕುರಿಯ ಕೂದಲಿನಿಂದ ಉಣ್ಣೆ ಮತ್ತು ರೇಷ್ಮೆ ಹುಳುಗಳಿಂದ ರೇಷ್ಮೆ ಬಟ್ಟೆಗಳನ್ನು ತಯಾರಿಸಲಾಗುತ್ತದೆ. ಕೃತಕ ನಾರು. ಇವುಗಳನ್ನು ಕಾರ್ಖಾನೆಗಳಲ್ಲಿ ರಾಸಾಯನಿಕಗಳನ್ನು ಬಳಸಿ ತಯಾರಿಸಲಾಗುತ್ತದೆ. ಉದಾ: ನೈಲಾನ್, ರೇಯಾನ್ ಮತ್ತು ಪಾಲಿಯೆಸ್ಟರ್. ಕಾಲಕ್ಕೆ ತಕ್ಕ ಉಡುಪುಗಳು. ಹವಾಮಾನ ಬದಲಾವಣೆ ತಕ್ಕಂತೆ ನಾವು ನಮ್ಮ ಉಡುಪುಗಳನ್ನು ಬದಲಾಯಿಸುತ್ತೇವೆ. ಬೇಸಿಗೆ ಕಾಲ, ಮಳೆಯ ಕಾಲ, ಚಳಿಯ ಕಾಲ, ಕಾಲಕ್ಕೆ ತಕ್ಕಂತೆ ವಿವಿಧ ಉಡುಪುಗಳನ್ನು ಧರಿಸುತ್ತೇವೆ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಶ್ರಾವಣಿ ನಾಗಪ್ಪ ಕುಮಾರ್. ನಾನು ನಾಲ್ಕನೇ ಎ ಕ್ಲಾಸಿನಲ್ಲಿ ಓದುತ್ತಿರುವೇನೆ. ಸಚೇತನ ಕಾರ್ಯಕ್ರಮ. ಬೇಸಿಗೆ ಕಾಲದಲ್ಲಿ ಶಾಖದಿಂದ ಪಾರಾಗಲು ಮತ್ತು ಬೆವರಿನ ಅಂಶವನ್ನು ಹೀರಿಕೊಳ್ಳಲು ತಿಳಿ ಬಣ್ಣದ ಹತ್ತಿ ಬಟ್ಟೆಗಳನ್ನು ಧರಿಸುತ್ತೇವೆ. ಚಳಿಗಾಲದಲ್ಲಿ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಮತ್ತು ಚಳಿಯಿಂದ ರಕ್ಷಣೆ ಪಡೆಯಲು ಉಣ್ಣೆಯ ಬಟ್ಟೆಗಳನ್ನು ಧರಿಸುತ್ತೇವೆ. ಸ್ವೆಟರ್, ಜಾಕೆಟ್ಗಳು ಬಳಸುತ್ತೇವೆ. ಮಳೆಗಾಲದಲ್ಲಿ ಮಳೆಯಲ್ಲಿ ನೆನೆಯದಂತೆ ಇರಲು ನೀರು ನಿರೋಧಕವಾದ ರೈನ್ಕೋಟ್ ಮತ್ತು ಛತ್ರಿಗಳನ್ನು ಬಳಸುತ್ತಾರೆ. ವೃತ್ತಿ ಮತ್ತು ಸಮವಸ್ತ್ರಗಳು. ಸಮಾಜದಲ್ಲಿ ಅವರವರ ಕೆಲಸ ಅಥವಾ ವೃತ್ತಿಯನ್ನು ಗುರುತಿಸಲು ಸಮವಸ್ತ್ರಗಳು ಸಹಕಾರಿ. ಶಾಲೆಗೆ ವಿದ್ಯಾರ್ಥಿಗಳು, ಆಸ್ಪತ್ರೆಯಲ್ಲಿ ವೈದ್ಯರು, ದೇಶದ ಗಡಿಯಲ್ಲಿ ಸೈನಿಕರು ಮತ್ತು ಕಾನೂನು ಪಾಲನೆಗೆ ಪೊಲೀಸರು ತಮ್ಮದೇ ಆದ ವಿಶಿಷ್ಟ ಸಮವಸ್ತ್ರಗಳು ಧರಿಸುತ್ತಾರೆ. ಉಪಸಂಹಾರ: ಉಡುಪುಗಳು ಕೇವಲ ಅಲಂಕಾರಕ್ಕಾಗಿ ಮಾತ್ರವಲ್ಲ, ಅವು ನಮ್ಮ ಆರೋಗ್ಯ ಮತ್ತು ರಕ್ಷಣೆಯ ದೃಷ್ಟಿಯಿಂದಲೂ ಅತ್ಯಗತ್ಯ. ನಾವು ಯಾವಾಗಲೂ ಸ್ವಚ್ಛವಾದ ಮತ್ತು ಒಗೆದ ಬಟ್ಟೆಗಳನ್ನು ಧರಿಸಬೇಕು. ಇದರಿಂದ ಚರ್ಮದ ಕಾಯಿಲೆಗಳನ್ನು ತಡೆಗಟ್ಟಬಹುದು ಮತ್ತು ನಾವು ಚಟುವಟಿಕೆಯಿಂದ ಇರಲು ಸಾಧ್ಯವಾಗುತ್ತದೆ. ಬಟ್ಟೆಗಳನ್ನು ಅಚ್ಚುಕಟ್ಟಾಗಿ ಮಡಚಿ ಇಡುವುದರಿಂದ ಅವು ದೀರ್ಘಕಾಲ ಬಾಳಿಕೆ ಬರುತ್ತವೆ. ಅಂತಿಮವಾಗಿ, ಮಾನವನಿಗೆ ವಿವಿಧ ಕಾಲಕ್ಕೆ ಮತ್ತು ಕೆಲಸ ಮತ್ತು ವೃತ್ತಿಗಳಿಗೆ ಸಂಬಂಧಿಸಿದಂತೆ ದೇಹದ ರಕ್ಷಣೆಗೆ ವಿವಿಧ ಉಡುಪುಗಳು ಮುಖ್ಯ ಕಾರಣವಾಗಿದೆ. ಮೂಲಭೂತ ಅವಶ್ಯಕತೆಗಳಲ್ಲಿ ಉಡುಪು ಮುಖ್ಯವಾಗಿದೆ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ನಮ್ರತಾ ಸಂತೋಷ್ ಚೌಧರಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉಡುಪು ತಯಾರಾಗುವ ಹಾದಿ: ಹತ್ತಿ, ನೂಲು, ಬಣ್ಣ, ನೇಯ್ಗೆ, ಬಟ್ಟೆ, ಉಡುಪು. ಕರ್ನಾಟಕವೇ ಭಾರತದ ಅತ್ಯಂತ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ. ಭಾರತದಲ್ಲಿ ಉತ್ಪನ್ನವಾಗುವ ರೇಷ್ಮೆಯ 70% ಭಾಗ ಕರ್ನಾಟಕ ರಾಜ್ಯದಿಂದ ಬರುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ರೇಷ್ಮೆ ಉತ್ಪನ್ನವಾಗುತ್ತದೆ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಇಳಕಲ್ ಎಂಬ ಊರಿನಲ್ಲಿ ತಯಾರಾಗುವ ನೇರೆಗಳು ಜಗತ್ಪ್ರಸಿದ್ಧ. ಕರ್ನಾಟಕದ ರಾಜ್ಯದ ಸಾಂಪ್ರದಾಯಿಕ ಉಡುಗೆ. ಮಹಿಳೆಯರು ಧರಿಸುವ ಉಡುಪು ಸೀರೆ, ಕುಪ್ಪಸ, ಲಂಗ ದಾವಣಿ. ಪುರುಷರು ಧರಿಸುವ ಉಡುಪು ಪಂಚೆ, ಶರ್ಟು, ಅಂಗವಸ್ತ್ರ.